Ballari, June ನಾಲ್ಕು. ನಗರದ ಬಸವ ಭವನದಲ್ಲಿ ಇಂದು ನಡೆದ ಗದ್ದಿಗೇರಿ ಕ್ಷೇತ್ರದ ನಂದೀಪುರ ಮಠದ ಗುರು ಚರಂತಪ್ಪಜ್ಜ ಶ್ರೀಗಳು ಇಪ್ಪತ್ತೊಂದನೇ ಸ್ಮರಣೋತ್ಸವದ ಅಂಗವಾಗಿ ನಗರದಲ್ಲಿ ಶ್ರೀಗಳ ಭಾವಚಿತ್ರದ ಶೋಭಾಯಾತ್ರೆ ಶ್ರದ್ಧೆ ಭಕ್ತಿಯಿಂದ ನೂರಾರು ಭಕ್ತರ ಸಮ್ಮುಖದಲ್ಲಿ ಜರುಗಿತು. ಸ್ವತಃ ನಂದೀಪುರ ಮಠದ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಯವರು ಸೇರಿದಂತೆ ವಿವಿಧ ಮಠಾಧೀಶರು ಭಕ್ತರೊಂದಿಗೆ ಡೊಳ್ಳು ಬಾರಿಸುವ ಮೂಲಕ ಮೆರವಣಿಗೆಗೆ ಮತ್ತಷ್ಟು ಮೆರುಗು ನೀಡಿದರು. ನಗರದ ಬಸವ ಭವನದಲ್ಲಿ ಹಮ್ಮಿಕೊಂಡಿದ್ದ ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ನಗರದ ಕನಕದುರ್ಗಮ್ಮ ದೇವಸ್ಥಾನದ ಆವರಣದಿಂದ ಚರಂತಪ್ಪಜ್ಜ ಗುರು ರೇಣುಕಾಚಾರ್ಯ ಬಸವೇಶ್ವರ ಭಾವಚಿತ್ರ ಮತ್ತು ಉಜ್ಜಯಿನಿ ಪೀಠದ ಶ್ರೀಗಳ ಸಾರೋಟದ ಮೆರವಣಿಗೆ ಕುಂಭ ಕಳಸಗಳೊಂದಿಗೆ ಪಾರ್ವತಿ ನಗರದ ಮುಖ್ಯ ರಸ್ತೆಯ ಮೂಲಕ ಜನಪದ ವಾದ್ಯಗಳ ಮೂಲಕ ಬಸವ ಭವನಕ್ಕೆ ಸಾಗಿತು. ಇಲ್ಲಿ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರವೂ ನಡೆಯಿತು. ಕೆಲ ಭಕ್ತರು ರಕ್ತದಾನ ಮಾಡಿ ತಮ್ಮ ಭಕ್ತಿ ಸಮರ್ಪಿಸಿದರು. ಅನೇಕರು ಆರೋಗ್ಯ ತಪಾಸಣೆಗೆ ಒಳಗಾದರು. ವೇದಿಕೆ ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧೀಶರು, ಜನಪ್ರತಿನಿಧಿಗಳು ಪಾಲ್ಗೊಂಡಿದ್ದರು. ಇದೇ ವೇಳೆ ಸಮಾಜಕ್ಕೆ ಶ್ರಮಿಸಿ ವಿವಿಧ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸಿ ಸಾಧನೆ ಮಾಡಿದ ಗುರು ಚರಂತಾರ್ಯ ಶ್ರೀ ಪ್ರಶಸ್ತಿಯನ್ನ ರಾಜಕೀಯ ಕ್ಷೇತ್ರದ ಸೇವೆಗೆ ಶ್ರೀ ಎನ್ ತಿಪ್ಪಣ್ಣ, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಅಲ್ಲಂ ವೀರಭದ್ರಪ್ಪ, ಮಾಜಿ ವಿಧಾನಸಭಾ ಸದಸ್ಯರು, ಬಾಣಾಪುರ ಶಿವರಾಮರೆಡ್ಡಿ, ಮಾಜಿ ವಿಧಾನಸಭಾ ಸದಸ್ಯರು, ಪಂಪಯ್ಯ ಶಾಸ್ತ್ರಿಗಳು, ವೇದ ಆಗಮಶಾಸ್ತ್ರ, ಜ್ಯೋತಿಷ್ಯ ಪಂಡಿತರು, ವೈದಿಕ ಶಾಸ್ತ್ರ, ಓಎಂ ಚನ್ನಬಸಯ್ಯ, ಧಾರ್ಮಿಕ ಕ್ಷೇತ್ರ, ಕರಡೀಶ ಕಲ್ಯಾಣ ಟ್ರಸ್ಟ್, ಶೈಕ್ಷಣಿಕ ಮತ್ತು ಧಾರ್ಮಿಕ ಸೇವೆ, ಚೊಕ್ಕ ಬಸನಗೌಡರು, ಸಹಕಾರ ಕ್ಷೇತ್ರ, ಸಾಮಾಜಿಕ ಸೇವೆಗಾಗಿ ಆನೆ ಗಂಗಣ್ಣ, ಅರವಿ ಬಸನಗೌಡರು, ಕುಪ್ಪಗಲ್ಲ ಅಯ್ಯಪ್ಪ, ಚೋರನೂರು ಕೊಟ್ರಪ್ಪ, ಸರ್ಕಾರಿ ಸೇವೆ ಇವರಿಗೆ ನೀಡಿ ಗೌರವಿಸಲಾಯಿತು. ಎಸ್ ಬಿ ಪಾಟೀಲ್ ಗುಂಡೂರವರು ಪುಸ್ತಕ ಪ್ರದರ್ಶನ ಮಳಿಗೆಯನ್ನು ವಿಜಯನಗರ ವಿಶ್ವವಿದ್ಯಾಲಯದ ಕುಲಸಚಿವ ಕೆಎಸ್ ರುದ್ರೇಶ್ ಉದ್ಘಾಟಿಸಿದರು. ಅಭಾವಿ ಮಸ ಜಿಲ್ಲಾ ಅಧ್ಯಕ್ಷ ಬಿಚ್ಚುಗಲ್ಲ ಪಂಚಾಕ್ಷರಪ್ಪ, ಪ್ರಧಾನ ಕಾರ್ಯದರ್ಶಿ ಗಂಗಾವತಿ ವೀರೇಶ್ ಹೊನ್ನಗೌಡ ಮೊದಲಾದವರು ಇದ್ದರು.
ಅಂದ್ರೆ ಅದು ನಂದೀಪುರ ಪುಣ್ಯಕ್ಷೇತ್ರದ ಚರಂತಪ್ಪನವರು ಅನ್ನುವಂತ ಬಯಸ್ತೇವೆ. ಬಹುಶಃ ಬಹಳ ಹೆಮ್ಮೆ ಅನಿಸ್ತದ, ಅವರಿಗೆ ಲಿಂಗ ದೀಕ್ಷೆಯನ್ನ ಮಾಡಿ ಆ ಕ್ರಿಯಾ ದೀಕ್ಷೆಯನ್ನು ಕೊಟ್ಟು ಆ ದಾರಿಯೊಳಗ ನೀವು ಮುನ್ನುಗ್ಗು ಅಂತ ಹೇಳಿ ಆಶೀರ್ವಾದ ಮಾಡಿದಂತವ್ರು ಯಾರಪ್ಪ ಅಂದ್ರೆ ಅದೇ ಅಸಗೋಡಿನ ಹಿರೇಮಠದ ಗುರುಸಿದ್ಧ ಶಿವಾಚಾರ್ಯ ಸ್ವಾಮೀಜಿಯವರ ಆಶೀರ್ವಾದ ನಮ್ಮ ಚರಂತಪ್ಪಜ್ಜನವರಿಗೆ ಎಷ್ಟಿತ್ತು ಅನ್ನುವಂಥದ್ದಕ್ಕೆ, ಇಷ್ಟು ಅವರು ಲೋಕವಿಖ್ಯಾತರಾಗೋದಕ್ಕೆ ಆ ಹಿನ್ನೆಲೆಯ ಶ್ರೀಶಕ್ತಿಯು ಕೂಡ ಹಾರೈಕೆಯು ಕೂಡ ಕಾರಣ ಅನ್ನುವಂಥದ್ದನ್ನ ಇಲ್ಲಿ ಮರಿಬಾರದು. ಯಾವುದೇ ಕಾರ್ಯ ಯಶಸ್ವಿ ಆಗಬೇಕಾದ್ರೆ ಮುಂದೆ ಗುರಿ, ಹಿಂದೆ ಗುರುವಿನ ಆಶೀರ್ವಾದ ಬೇಕಂತ. ಹಾಗೆ ಚರಂತಪ್ಪನವರಿಗೆ ಲಿಂಗ ಇಲ್ಲ, ಅಡಿಗೆ ಇಲ್ಲದೆ ಊಟ ಮಾಡೋದಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಆ ಅಂತಸ್ತು, ಆ ಅಧಿಕಾರ ತಗೊಂಡು ಏನ್ ಮಾಡಬೇಕು? ಅಂತವರಿಗೆ ಬದುಕುವಂತ ಕಲೆಯನ್ನ, ಬದುಕೋದಕ್ಕೆ ಬೇಕಾದಂತ ಧೈರ್ಯವನ್ನ, ಸ್ಥೈರ್ಯವನ್ನ, ಆರೋಗ್ಯವನ್ನ, ಆಯುಷ್ಯವನ್ನ ಕೊಟ್ಟಂತವ್ರು ಯಾರು ಅಂದ್ರೆ ನಂದೀಪುರ ಪುಣ್ಯಕ್ಷೇತ್ರದ ಚರಂತಪ್ಪನವರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಬೇಕಾಗ್ತದೆ. ಇದರ ಅರ್ಥ ಏನಪ್ಪಾ ಅಂತ ಕೇಳಿದ್ರೆ, ಮಹಾತ್ಮರು, ಸಂತರು, ಹಾಗೆ ಋಷಿ ಮುನಿಗಳು ತಾವು ಈ ಜಗತ್ತನ್ನ ಬಿಟ್ಟು ಹೋದ ಮೇಲೂ ಕೂಡ ಅವರ ತಪಶಕ್ತಿ, ಅವರ ಪೂಜಾ ಶಕ್ತಿ, ಅವರ ಅನುಷ್ಠಾನದ ಶಕ್ತಿ ಕೆಲಸ ಮಾಡ್ತದ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮವೇ ಪ್ರತ್ಯಕ್ಷ ಉದಾಹರಣೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಅದಕ್ಕೆ ಅರಿಸ್ಟಾಟಲ್ ಒಂದ್ ಕಡೆ ಹೇಳ್ತಾನೆ, ನಿಜವಾದ ಗುರು ಅಂದ್ರೆ ಯಾರು ಅಂದ್ರೆ ಆತ ಇಲ್ಲದೇ ಇರುವಂತ ಸಂದರ್ಭದಲ್ಲೂ ಕೂಡ ಆತನ ಚಿಂತನೆಗಳು, ಆತನ ಕ್ರಿಯಾಶಕ್ತಿ ಕೆಲಸ ಮಾಡ್ತಾ ಇತ್ತು ಅಂದ್ರೆ ಆತ ನಿಜವಾದ ಆಚಾರ್ಯ ಅನ್ನುವಂತ ಮಾತನ್ನ ಆತ ಬರ್ಕೊಂಡು ಬರ್ತಾನೆ. ಹಾಗೆ ನಿಜವಾದ ಅರ್ಥದೊಳಗ ಚರಂತಪ್ಪನವರ ಕಾಯ ಅಳಿದಿರಬಹುದು, ಚರಂತಪ್ಪನವರ ಕಾಯ ಅಳಿದಿರಬಹುದು, ಆದ್ರೆ ಅವರ ಕಾಯಕದ ಕೀರ್ತಿ ಎಂದೆಂದಿಗೂ ಕೂಡ ಅಜರಾಮರ, ಚಿರಂತನ, ಚಿರಸ್ಥಾಯಿ, ಚಿರಂಜೀವಿಯಾಗಿರ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಅಪ್ಪಣೆಯನ್ನು ಕೊಡಿಸ್ತಾ, ವಿಶೇಷವಾದ ಸಂಬಂಧ ನಂದೀಪುರ ಕ್ಷೇತ್ರಕ್ಕೂ ಉಜ್ಜಯಿನಿ ಪೀಠಕ್ಕೂ. ಅವರ ಹೆಸರಿನೊಳಗೆ ನಂದಿ ಅದ. ನಂದಿ ಬೇರೆ ಯಾರು ಅಲ್ಲ, ಉಜ್ಜಯಿನಿ ಪೀಠದ ಗೋತ್ರ ಪುರುಷ. ಹಾಗಾಗಿ ವಿಶೇಷವಾದ ಆ ಸಂಬಂಧದ ಮುಂದುವರೆದ ಭಾಗವೇ ಕೊಟ್ಟೂರು ಶ್ರೀಗಳವರು ಉಲ್ಲೇಖ ಮಾಡಿದ ಹಾಗೆ ಲಿಂಗೈಕ್ಯ ಜಗದ್ಗುರು ಮರುಳು ಸಿದ್ದರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳವರು ಚರಂತಪ್ಪನವರ ಕಾಲದ ತರುವಾಯ ತತ್ಕ್ಷಣವೇ ಆ ಕ್ಷೇತ್ರದ ಪ್ರಗತಿಯನ್ನ, ಮುಂದಿನ ಭವಿಷ್ಯವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಹೊನ್ನಾಳಿ, ಮರಿಯಮ್ಮನಹಳ್ಳಿ, ಕೊಟ್ಟೂರು ಶ್ರೀಗಳವರಿಗೆ ಅಪ್ಪಣೆಯನ್ನ ಕೊಟ್ಟು ಇವತ್ತು ನಿಮ್ಮ ಕಣ್ಣು ಮುಂದೆ ಏನು ಕಾಣ್ತಾ ಇದ್ದಾರೆ, ನೀವೆಲ್ಲ ಸಿದ್ದರಾಮ ಕಲ್ಮಠರಾದಿಯಾಗಿ ಅವರನ್ನ ಚರಂತಪ್ಪನವರ ಪ್ರತಿರೂಪದಲ್ಲಿಯೇ ಭಾವಿಸ್ತಾ ಇದ್ದೀರಿ. ಆ ಮಹೇಶ್ವರ ಸ್ವಾಮಿಗಳವರನ್ನು ನಿಶ್ಚಯ ಮಾಡಿ ಅವರಿಗೆ ಪಟ್ಟಾಧಿಕಾರ ಇದೆಲ್ಲವನ್ನ ಉಜ್ಜಯಿನಿ ಜಗದ್ಗುರುಗಳವರ ದಿವ್ಯ. ಹಾಗೆ ಹದಿನಾರನೇ ಶತಮಾನದ ಇತಿಹಾಸ ಇಪ್ಪತ್ತನೇ ಶತಮಾನದೊಳಗೆ ಮರುಕಳಿಸಿದ್ರೆ ಆ ಇಪ್ಪತ್ತನೇ ಶತಮಾನದ ಇತಿಹಾಸ.
ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ. ಸಂತಾನ ಅಪೇಕ್ಷಿ ದಂಪತಿಗಳಿಗೆ ದೇಶಭಕ್ತ ವಿದ್ಯಾ ವಿನಯ ಜಗತ್ತಿನೊಳಗೆ ಅನೇಕ ಧರ್ಮ ಪರಂಪರೆಗಳನ್ನ ಆಯಾಯ ಧರ್ಮ ಪರಂಪರೆಗಳಲ್ಲಿ.
ಸದಾ ಇರಲಿ ಅಂತ ಹಾರೈಸಿ, ಇನ್ನು ಉತ್ತರೋತ್ತರವಾಗಿ ಬಳ
ಚಾಲಕರಾಗಿ ಸಂಘದ ನಿರಂತರ ಚಟುವಟಿಕೆಗಳಲ್ಲಿ ಕಾರ್ಯನಿರ್ವಹಿಸಿದರು.